ತಾಲೂಕಿನ ದುಗ್ಗಟ್ಟಿ ಹಾಗೂ ಕಂದಹಳ್ಳಿ ರಸ್ತೆಗೆ ಭೂಮಿ ಪೂಜೆ ನೆರವೇರಿಸಿದ ಶಾಸಕ ಎ ಆರ್ ಕೃಷ್ಣಮೂರ್ತಿ. ಯಳಂದೂರು ತಾಲೂಕಿನ ಅಚ್ಚುಕಟ್ಟು ವ್ಯಾಪ್ತಿಯ ಹುನೂರು, ಕಂದಹಳ್ಳಿ ಹಾಗೂ ದುಗ್ಗಟ್ಟಿಯ ರಸ್ತೆಗಳ 5.5 ಲಕ್ಷ ವೆಚ್ಚದ ಕಾಮಗಾರಿಗೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಎಡಬಲಿ ಗಣೇಶ್, ಎಇ ನಿವೇದಿತಾ, ಗುತ್ತಿಗೆದಾರರಾದ ಮಲ್ಲೇಶ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರು ಮತ್ತು ಕಾಂಗ್ರೆಸ್ ಮುಖಂಡರು ಉಪಸ್ಥಿತರಿದ್ದರು.
ಆದರೆ ಗುತ್ತಿಗೆದಾರರು ಟೆಂಡರಲ್ಲಿ ಭಾಗವಹಿಸಿದಾಗ ಲೆಸ್ ಹೋಗಿ ಆ 10 ಲಕ್ಷದ ಕಾಮಗಾರಿಯನ್ನು 5.5, 5.5, 5.5 ಮೂರು ಕಾಮಗಾರಿಗಳಿಗೆ ಇವತ್ತು ಈ ಒಂದು ಕಾಮಗಾರಿ ಇಬ್ಬರು ಗುತ್ತಿಗೆದಾರರಿಗೆ ಒಂದು ದುಗಟ್ಟಿ, ಹೊನ್ನೂರು ದುಗಟ್ಟಿ ರಸ್ತೆಯಲ್ಲಿ ಬೆಳಗ್ಗೆ ಪೂಜೆ ಮಾಡಿ ಬಂದೆ ಅಲ್ಲಿ, ಮತ್ತು ಇವತ್ತು ಕಂದಳ್ಳಿ ಟು ದುಗಟ್ಟಿ, ಈಗ ಮತ್ತೊಂದು ಹೊನ್ನೂರು ಹಿರಿಕೆರೆ ಪಕ್ಕ ಹಿರಿಕೆರೆ ಅಲ್ಲಿ ರಾಜು ಅವರ ಜಮೀನಿಂದ ದಾಸೋಣಿಗೆ ಹೋಗೋ ರಸ್ತೆಗೆ ಅದು ಮೂರು ಸೇರಿ ಇವತ್ತಿನ ದಿವಸ ಈ ಕಾಮಗಾರಿಗಳಿಗೆ ಎರಡಕ್ಕೆ ನಾನು ಇವತ್ತು ಭೂಮಿ ಪೂಜೆ ಮಾಡುವ ಮುಖಾಂತರ ಅವಕಾಶವನ್ನು ಇಲಾಖೆ ಮುಖಾಂತರ ಕಲ್ಪಿಸಿಕೊಟ್ಟಿದ್ದೇನೆ. ಇದು ರೈತರು ತಿರುಗಾಡುವಂಥ ದಾರಿಯಾಗಿದೆ. ಹಿಂದೆ ಇಲ್ಲಿ ಡಾಂಬರ್ ಮಾಡಿದ್ರು ಅಂತಕ್ಕಂಥದ್ದು ನನಗೆ ಬಂದಿರತಕ್ಕಂಥದ್ದು. ಆದರೆ ತುಂಬ ದುರಸ್ತಿ ಆಗಿರೋದ್ರಿಂದ ಈ ಒಂದು ರಸ್ತೆ ಕನಿಷ್ಠ ಪಕ್ಷ ಫಾರ್ಮೇಷನ್ ಆಗಲಿ ಅಂಥೇಳಿ ರಸ್ತೆಯನ್ನು ಏನು ಬಿಡ್ತಿದೆ 3.75 ಅದ್ರ ಪ್ರಕಾರ ಪ್ಲಸ್ ಜಂಗಲ್ ಕಟಿಂಗನ್ನು ಕ್ಲಿಯರ್ ಮಾಡೋ ಮುಖಾಂತರ ಇದು ಕಪ್ಪು ಭೂಮಿ ಪ್ರದೇಶ ಆದ್ರಿಂದ ಕೆಂಪು ಗ್ರಾವೆಲ್ ಆಗ್ತದೆ. ಕಲ್ಲು ಮಿಶ್ರಿತ ಕೆಂಪು ಗ್ರಾವೆಲ್ ಹಾಕೋ ಮುಖಾಂತರ ಉತ್ತಮ ಗುಣಮಟ್ಟದ ರಸ್ತೆಯನ್ನು ಫಾರ್ಮೇಷನ್ ಮಾಡಿಕೊಟ್ರೆ ಈ ಭಾಗದ ರೈತರಿಗೆ, ವಿಶೇಷವಾಗಿ ಕಬ್ಬು ಹೆಚ್ಚಾಗಿ ಬೆಳೀತಕ್ಕಂಥ ಪ್ರದೇಶ ಇದು, ಲಾರಿಗಳು ಕೂಡ ಬಂದಾಗ ಅಥವಾ ಟ್ರ್ಯಾಕ್ಟರ್ ಬಂದಾಗ ಕಬ್ಬನ್ನು ಹುಡ್ಕೊಂಡು ಹೋಗ್ಲಿಕ್ಕೆ ಸ್ವಲ್ಪ ಸುಲಭ ಸಾಧ್ಯ ಆಗುತ್ತೆ ಅನ್ನೋ ದೃಷ್ಟಿನಲ್ಲಿ ಇದನ್ನು ಕಾವೇರಿ ಅಚ್ಚುಕಟ್ಟು ಪ್ರದೇಶದಿಂದ ಅನುದಾನ ಬಿಡುಗಡೆ ಆಗಿ ಇವತ್ತಿನ ದಿವಸ ಇದಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಟ್ಟಿರೋ ಸದುಪಯೋಗವನ್ನು ನಮ್ಮ ರೈತ ಬಾಂಧವರು ಉಪಯೋಗಿಸ್ಕೊಳ್ಬೇಕು ಅಂತ ಹೇಳಿ ನಾನು ಕೇಳಿಕೊಂಡು, ನಮ್ಮ ಏನು ಗುತ್ತಿಗೆದಾರರು ಈ ಒಂದು ಮನೋಜ್ ಅಂತ ಹೇಳಿ ಕಾಮಗಾರಿ ತಗೊಂಡಿದ್ದಾರೆ ಮತ್ತು ಅಲ್ಲಿ ಮಲ್ಲೇಶ್ ಅಂತ ಅವ್ರು ತಗೊಂಡಿದ್ದಾರೆ. ಎರಡು ಕಾಮಗಾರಿಗಳು ಮನೋಜ್ ಮಾಡ್ತಾರೆ, ದಾಸನುಂಡಿ ಭಾಗದ ಮತ್ತು ಇದು, ಮತ್ತು ಅಲ್ಲಿದ್ದು ಮಾಂಬಳ್ಳಿ ಮಲ್ಲೇಶ್ ಮಾಡ್ತಾರೆ. ಇಲಾಖೆ ಅಧಿಕಾರಿಗಳು ಬಿಫೋರ್ ಮೇಕಿಂಗ್ the bills ಬಂದು ಪರಿಶೀಲನೆ ಮಾಡಿ ಸರಿಯಾಗಿ ಕಾಮಗಾರಿಯನ್ನು ಮಾಡಿದಾರ ಅಂತೇಳಿ ನೀವು ಸರ್ಟಿಫೈ ಮಾಡಿದ್ಮೇಲೆ ಬಿಲ್ ಮಾಡಬೇಕು. ಬೇರೆ ಕಡೆ ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ, ಇದು ನಮ್ಮ ಭಾಗದ ಕ್ಷೇತ್ರ, ಜನತೆ ನನ್ನ ಆಯ್ಕೆ ಮಾಡಿದ್ದಾರೆ, ನನ್ನ ರೀತಿ ನೀತಿ ಈ ಥರ ಇದೆ. ಒಳ್ಳೇದಾಗಲಿ, ನಮಸ್ಕಾರ.